ಹೊಸ IPCL ಅಂತೇಳಿ ಒಂದು ಪ್ರೊಸೀಜರ್ ಬಗ್ಗೆ ಇವತ್ತು we wanted to enlighten all the Gulbarga and Kalyana Karnataka people. ಇದು ಬೇಸಿಕಲಿ ಹೈ ಮಯೋಪ್ಸ್ ಯಾರು ಇರ್ತಾರೆ, -10, -12 ಆ ಥರ ನಂಬರ್ ಇದ್ದವರಿಗೆ ಮಾಡೋಂಥದ್ದು ಒಂದು ಕನ್ನಡಕ ವಿತೀರ್ಣ ಮಾಡೋದು, ಗ್ಲಾಸಸ್ ಹೋಗೋಂಥದ್ದು ಒಂದು ಪ್ರೊಸೀಜರ್. ಸೊ ಅಲ್ಲಿ ಅವರಿಗೆ ಕಸ್ಟಮೈಸ್ಡ್ ಲೆನ್ಸ್ ಕೊಡ್ತೀವಿ ಒಂದು, so which will be specifically calculated to their eye. ಅವ್ರ ಕಣ್ಣಿಂದೆಲ್ಲ ಮೆಜರ್ಮೆಂಟ್ಸ್ ಎಲ್ಲ ತೊಗೊಂಡು ಅವರು ಕಣ್ಣಿಗೆ ಕರೆಕ್ಟ್ ಆಗೋಂಥದ್ದು ಒಂದು ಕಸ್ಟಮೈಸ್ಡ್ ಲೆನ್ಸು ಕಣ್ಣಿನ ಒಳಗಡೆ ಪರ್ಮನೆಂಟ್ಲಿ ಹಾಕ್ಬಿಡ್ತೀವಿ. ಸೊ that ಅವ್ರದ್ದು ಏನು ಸ್ಪೆಕ್ಟಿಕಲ್ ಡಿಪೆಂಡೆನ್ಸ್ ಇರುತ್ತೆ. ಸೊ -10 ಇದ್ದವ್ರಿಗೆ ಹೇಗಿರುತ್ತೆ ಅಂತಂದರೆ, ಅವ್ರು ಕನ್ನಡಕ ಹುಡ್ಕಾಡ್ಬೇಕಂದ್ರೆ ಒಂದು ಕನ್ನಡಕ ಬೇಕು. ಸೊ ಆ ಥರ ಅಷ್ಟು ಸ್ಪೆಕ್ಟಿಕಲ್ ಡಿಪೆಂಡೆನ್ಸ್ ಇರುತ್ತೆ. ಸೊ ಆ ಥರ ಇದ್ದವರಿಗೆ we try to get rid of their glasses. So ಇದು, so plus we had brought couple of patients who had undergone this procedure. ನಮ್ಮ ಹತ್ರ ಪ್ರೊಸೀಜರ್ ಮಾಡಿಸ್ಕೊಂಡು ಒಂದಿಬ್ಬರು ಪೇಷಂಟ್ಸಿಗೆ ಕರ್ಕೊಂಡ್ಬಂದ್ವಿ, who are happy and ಅವರು ಹೇಗೆ ಹೆಲ್ಪ್ ಆಗ್ತಿದೆ ಅಂತ ಹೇಳಿದ್ರು ನಮಗೆ. ಹಾಂ, ಸೊ ಅದು ನಾ ಹೇಳಕ್ಕೆ.
ಹೊಸ ಟ್ರೀಟ್ಮೆಂಟ್ ಇದೆ ನಿಮ್ಮ ಹತ್ರ?
ಹಾಂ, ಇದು ಹೊಸ ಹೊಸ ಪ್ರೊಸೀಜರ್ 2014ರಲ್ಲಿ ಸ್ಟಾರ್ಟ್ ಆಗಿದ್ದು, ವರ್ಲ್ಡಲ್ಲಿ ಸ್ಟಾರ್ಟ್ ಆಗಿದ್ದು, US ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಇಂಡಿಯಾದಲ್ಲಿ ಅರೌಂಡ್ 2019, 2020ಯಲ್ಲಿ ಇಂಡಿಯಾದಲ್ಲಿ ಬಂತು. ಬಟ್ ಈ ಭಾಗದಲ್ಲಿ ಈಗ ನಾವು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿ try to propagate and we want more people to get benefit of this. ಯಾಕಂದರೆ ಜನರಿಗೆ ಹೇಗಿದೆ ತಲೆಯಲ್ಲಿ ಪರ್ಸೆಪ್ಷನ್ನು, ಆ ಥರ ಕನ್ನಡಕ ಇದ್ದವರಿಗೆ ಇದೇ ನನ್ನ ಹಣೆಬರಹ ಅಂತ ಆ ಥರ ಅನಿಸುತ್ತೆ. So that is not true. ಅವನು 16 ನಂಬರ್ ಇತ್ತು. ಸೊ ಈಗ it is 16 number ಅಂದರೆ ಇದ್ದರೆ ತೋರಿಸ್ತಿದ್ದವ್ರು ಕನ್ನಡಕ. ಹಾಂ, ದಪ್ಪನ ಗ್ಲಾಸ್ ಬರುತ್ತೆ. ಸೊ IPCL now is completely independent of glasses. ಕನ್ನಡಕ ಇಲ್ಲದೆ ತಾನಾಗೆ ಬಂದ, ಕನ್ನಡಕ ಇಲ್ಲದೆ ತಾನಾಗೆ ಬಂದ. ಸೊ ಪ್ಲಸ್ ಅವ್ನ ಲೈಫು ಮುಂದೆ ಹೋಯಿತು. ಹಾಂ, ಸೊ ಅದೇನು ಸ್ಪೆಕ್ಟಿಕಲ್ ಏನಂತೀವಿ, ಆ ಥರ ನಂಬರ್ ಇದ್ದಾಗ spectacle is a handicap. It is an handicap. So that
ನಿಮ್ಮ ಹಾಸ್ಪಿಟಲ್ ಮಾತ್ರನೇ ಈ ಥರ ಟ್ರೀಟ್ಮೆಂಟ್ ಸೌಲಭ್ಯ ಇದೆ?
ಅದು ಅಂದರೆ I can't, ಬೇರೆ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ, ಬಟ್ ಈ ರೀಜನಲ್ಲಿ we started it on ಬಿಟ್.
ಹಾಸ್ಪಿಟಲ್ ಹೆಸರು?
ಇದು ಶ್ರೀ ಸಿದ್ದರಾಮೇಶ್ವರ I hospital ಅಂತ ಬಸ್ ಸ್ಟ್ಯಾಂಡ್ ಎದುರುಗಡೆ.
ಸರ್, ಇವಾಗ
ಅವ್ರು ಕನ್ನಡಕ ಉಡ್ತಿರ್ತಾರೆ, ಮುಂಚೆಂದು ದಪ್ಪ ದಪ್ಪ ಕನ್ನಡಕ ಉಡ್ತಿರ್ತಾರೆ. ನಿಮ್ಮ ಫ್ರೆಂಡ್ಸಲ್ಲೂ ನೀವು ನೋಡಿರ್ಬೋದು. -10, -12 ಕನ್ನಡಕ ಉಡ್ತಿರ್ಬೋದು ಯಾರಾದರೂ. ಹಾಂ.
ಸರ್, ಇನ್ನೂ ಎಷ್ಟು ಪೇಷಂಟ್ ಟ್ರೀಟ್ಮೆಂಟ್ ಆಗಿದೆ?
ನಾವು ಇನ್ನೂವರೆಗೆ we started ಒಂದು 3 ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿ, ಒಂದು 5 ಪೇಷಂಟ್ಸ್ ಟ್ರೀಟ್ ಮಾಡಿದ್ದೀವಿ.
ಇವತ್ತಿನ ಮುಖ್ಯವಾದ ವಿಷಯ ಏನೆಂದರೆ IPCL. ಈ IPCL ಅನ್ನುವಂಥ ಕಾಂಟ್ಯಾಕ್ಟ್ ಲೆನ್ಸನ್ನು ನಾವು ಕಣ್ಣು ಒಳಗಡೆ ಅಳವಡಿಸ್ತೀವಿ. ಬಹಳಷ್ಟು ಜನ ಯಂಗ್ ಪೇಷಂಟ್ಸ್ ಮೈನಸ್ ನಂಬರ್ ಇದ್ದವ್ರು ಬರ್ತಾರೆ. -8 ಇರುತ್ತೆ, -12, -14, ಈ ಥರ ಹೈ ಮೈನಸ್ ನಂಬರ್ ಇದ್ದಾಗ ಸೋಡಾ ಗ್ಲಾಸ್ ಅಂತ ನಾವು ಹೇಳ್ತೀವಿ. ಎಲ್ರಿಗೂ ಆ ಸೋಡಾ ಗ್ಲಾಸ್ ಹಾಕ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಎದುರಿದ್ದವರಿಗೆ ಅದು ಆ್ಯಕ್ಸೆಪ್ಟೆನ್ಸ್ ಇರೋದಿಲ್ಲ. ಅವರಿಗೆ ಏನಂದರೆ ಇವರು ದೃಷ್ಟಿಹೀನತೆ ಇದೆ, ಇವರು ಏನೋ ಕುರುಡರಿದ್ದಾರೆ ಅನ್ನೋ ಅಂತ ಭಾವನೆ ಬರ್ತದೆ, ಹ್ಯಾಂಡಿಕ್ಯಾಪ್ ಇದ್ದಾರೆ ವಿಜುವಲ್ ಏನೋ. ಹಾಗೆ ಕಾಸ್ಮೆಟಿಕಲಿ ಈಗ ಹೆಣ್ಮಕ್ಳಿಗೆ ಮುಂದೆ ಮದುವೆ ಆಗೋದಿರ್ತದೆ, 22, 23 ಇಯರ್ಸ್ನವ್ರು ಇರ್ತಾರೆ. ಈ ಥರ ದಪ್ಪ ಮೈನಸ್ ಗ್ಲಾಸ್ ಇರುವವರಿಗೆ ಅನೇಕ ಥರದ ಶಸ್ತ್ರಚಿಕಿತ್ಸೆಗಳು, ಲೇಸರ್ ಲ್ಯಾಸಿಕ್ ಅಂತ ಹೇಳ್ತೀವಿ. ಆ ಲ್ಯಾಸಿಕ್ ಮೂಲಕ ಕನ್ನಡಕ ಹೋಗುವಾಗೆ ನಾವು ಮಾಡ್ತೀವಿ. ಕೆಲವರಲ್ಲಿ ಕಾರ್ನಿಯಾ ಥಿನ್ ಇದ್ದ ಕಾರಣ ಆ ಲ್ಯಾಸಿಕ್ ಸೂಟೇಬಲ್ ಇರೋದಿಲ್ಲ. ಅಂಥ ಒಂದು ಪೇಷಂಟ್ಸಿಗೆ ಒಳಗಡೆ ನಾವು ಕಾಂಟ್ಯಾಕ್ಟ್ ಲೆನ್ಸನ್ನು ಕಣ್ಣು ಮೇಲೆ ಹಾಕೋ ಕಾಂಟ್ಯಾಕ್ಟ್ ಲೆನ್ಸ್, ಇದೊಂದು ಹೊಸ ಟೈಪು, ಹೊಸ ಮಟೀರಿಯಲಿಂದ ಮಾಡಿದ ಕಸ್ಟಮೈಸ್ಡ್ ಕಾಂಟ್ಯಾಕ್ಟ್ ಲೆನ್ಸನ್ನು ಆರ್ಡರ್ ಮಾಡಿ, ಆ ಪೇಷಂಟಿನ ಪವರನ್ನು ಅರ್ಗಾಸ್ ಬಯೋಮೆಟ್ರಿಯಿಂದ ಕ್ಯಾಲ್ಕುಲೇಟ್ ಮಾಡಿ, ಅವರಿಗೆ ಒಂದು ಸಣ್ಣವಾದ ಶಸ್ತ್ರಚಿಕಿತ್ಸೆ, ಬಹಳ ಒಂದು ಚಿಕ್ಕ ರಂಧ್ರ ಮಾಡಿ ಕಣ್ಣು ಒಳಗಡೆನೇ ನಾವು ಒಂದು ಇಂಟ್ರಾಕ್ಯುಲರ್ ಕಾಂಟ್ಯಾಕ್ಟ್ ಲೆನ್ಸನ್ನು ಹಾಕ್ತೀವಿ. ಅದಕ್ಕೆ ನಾವು IPCL ಅಂತ ಹೇಳ್ತೀವಿ. ಸೊ ಈಗ ಒಂದು ಪೇಷಂಟ್ ತಮ್ಮ ಎದುರುಗಡೆ -16 ಇರುವಂಥ ಒಂದು ಸೋಡಾ ಗ್ಲಾಸ್ ಹಾಕ್ಕೊಂಡು ಅವ್ರು ಓಡಾಡ್ತಿದ್ರು. ಅವರಿಗೆ -16 ಇರುವ ದಪ್ಪ ಗ್ಲಾಸ್ ಬೇಡ ಅಂತ ಹೇಳಿ ಪೇಷಂಟ್ ಕೇಳಿದಾಗ, ಈ ಒಂದು ಶಸ್ತ್ರಚಿಕಿತ್ಸೆ IPCL ಮೂಲಕ ಸಂಪೂರ್ಣವಾಗಿ ಝೀರೋ ನಂಬರ್ ಆಗುವಾಗ ಮಾಡಿದರೆ ಪೇಷಂಟ್ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಈ ರೀತಿಯ ಒಂದು ಸೌಲಭ್ಯವನ್ನು ನಾವು ಈ ನಾರ್ತ್ ಕರ್ನಾಟಕದಲ್ಲಿ ಈ ಫೆಸಿಲಿಟೀಸ್ ಬಗ್ಗೆ ಪೇಷಂಟ್ಸಿಗೆ, ಇಲ್ಲಿ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ, ಮೈನಸ್ ನಂಬರ್ ಇರೋರು, ಪ್ಲಸ್ ನಂಬರ್ ಇರೋರು, ದಪ್ಪ ಕನ್ನಡಕ ಇರೋರು ಕನ್ನಡಕ ಹಾಕಬಾರ್ದು ಅನ್ನುವಂಥ ಒಂದು ಸಂದರ್ಭದಲ್ಲಿ ಇದೊಂದು ಭಾಳ advance technology, safe technology, long ರನ್ನಲ್ಲೂ ಕೂಡ ಆ ಪೇಷಂಟಿನ ವಿಷನ್ ಚೆನ್ನಾಗಿ ನಾವು ಕಾಪಾಡ್ಕೊಂಡು ಹೋಗ್ಬೇಕಂತ ಹೇಳಲು ನಾನು ಸಂತೋಷವನ್ನು ವ್ಯಕ್ತಪಡಿಸ್ತೀನಿ.
वबरकातुहू। मेरा नाम मोहम्मद सुलेमान है। मेरा आँखों का नंबर 16 था, तो मैं आके सर से मिला था। सर ने मुझे IPCL lens के बारे में समझाया, तो मैं आके ऑपरेशन कर लिया। अल्हम्दुलिल्लाह, बहुत ठीक ठाक दिख रहा है, अच्छा दिख रहा है चश्मा लगा चश्मे के बिना।
कब से था प्रॉब्लम?
प्रॉब्लम मेरे को 5 साल के है, जब से मैं चश्मा लगाया था। तो मैं नंबर बढ़ती जा रहा था बार बार। तो एक बार आके सर से मिला था। सर वो ऑपरेशन के बारे में बताए थे, IPCL lens के बारे में। तो मुझे चश्मा भी हटाना था, चश्मा लगा के बेजार आ गया था। हर बार कहीं भी गए तो चश्मा लगा लेना पड़ रहा था। तो सर से मुलाकात करा मैं, सर बताए कि ऐसा IPCL lens के बारे में, ऑपरेशन के बारे में बताए। तो मैं ज़रा सोच समझ के आके सर फिर एक बार सर से फिर मशवरा करा, भाई क्या तो प्रॉब्लम होती क्या आगे जाके, आगे फ्यूचर में क्या तो प्रॉब्लम आती क्या? तो सर बताए कुछ भी प्रॉब्लम नहीं आती है आगे, खाली इतना कि आगे 60-70 साल के बाद फिर एक बार तुम्हारा पर्दा वगैरह आ गया तो ऑपरेशन करना पड़ता बोले। ठीक है बोल के मैं राज़ी हो के ऑपरेशन कर लिया। अल्हम्दुलिल्लाह, अब अच्छा दिख रहा है।